ನಮಸ್ತೆ friends, welcome back to my channel. ಈಗ ನಾವು ದಿನನಿತ್ಯನೂ ಕೂಡ ಬೆಳಗ್ಗೆ ಸಂಜೆ ವಿಡಿಯೋ ಒಂದೊಂದು ಹಾಕ್ತಾ ಇರ್ತೀನಿ. ಬಟ್ ಅದರಲ್ಲಿ ನಿಮಗೆ 11ನೇ ಕಂತು ಬಗ್ಗೆ ಏನು ನೈಜ ಮಾಹಿತಿ ಇದೆ ಅದ್ರ ಬಗ್ಗೆನೂ ಕೂಡ ನಿಮಗೆ ತಿಳಿಸ್ಕೊಡುವಂಥ ಕೆಲಸವನ್ನು ಖಂಡಿತವಾಗ್ಲೂ ಮಾಡ್ತೀನಿ. ಬೇರೆ ಬೇರೆ ವಿಚಾರಗಳನ್ನು ಕೂಡ ನಿಮಗೆ ತಿಳಿಸುವಂಥ ಕೆಲಸವನ್ನು ಮಾಡ್ತಾನೆ ಇರ್ತೀನಿ, ಓಕೆನಾ? ಹಾಗಾಗಿ ಈಗ ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನಂದೊಂದು ರಿಕ್ವೆಸ್ಟು, ಪ್ರತಿಯೊಬ್ಬರು ಪೂರ್ತಿ ವಿಡಿಯೋನ ನೋಡಿ. ನೀವೇನಾದರೂ ಹೊಸದಾಗಿ ಚಾನಲ್ ನೋಡ್ತಿದ್ದೀರಾ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪ್ರತಿಯೊಬ್ಬರು ವಿಡಿಯೋಕ್ಕೊಂದು ಲೈಕ್ ಕೊಡೋ ಮೂಲಕ ಸಪೋರ್ಟ್ ಮಾಡಿ, ಓಕೆನಾ? ಈಗ ನಿನ್ನೆ ಒಂದು ಅನ್ನಭಾಗ್ಯ ಯೋಜನೆಗೆ ಸಂಬಂಧಪಟ್ಟಾಗೆ ಈಗ ಏಪ್ರಿಲ್ ತಿಂಗಳು ಪೇಮೆಂಟ್ ಇನ್ ಪ್ರೋಗ್ರೆಸ್ ತೋರಿಸ್ತಾ ಇದೆ ಸರ್, ಬಟ್ ಮೇ ತಿಂಗಳದ್ದು ಆಧಾರ್ ಅಥೆಂಟಿಕೇಷನ್ ಚೆಕ್ ಮತ್ತು ಪೇಮೆಂಟ್ NPCI check ಅಂತ ಬರ್ತಾ ಇದೆ, ಏನು ಮಾಡಬೇಕು ಅಂತ ಕೇಳಿದ್ರಿ. ಅದ್ರ ಬಗ್ಗೆ ಫುಲ್ ಕ್ಲಾರಿಟಿ ವಿಡಿಯೋ ಮಾಡಿದ್ದೀನಿ. ಇದೇ ವಿಡಿಯೋದ ಪ್ರೀವಿಯಸ್ ವಿಡಿಯೋ, ಹಿಂದಿನ ವಿಡಿಯೋ ಇದೆ, ಯಾರೆಲ್ಲ ನೋಡಿಲ್ಲ ದಯವಿಟ್ಟು ನೋಡಿ, ಓಕೆನಾ? ಈಗ 11ನೇ ಕಂತಿನ ವಿಚಾರಕ್ಕೆ ಬರೋದಾದರೆ ಈಗ ಆಲ್ರೆಡಿ ಬೇರೆ ಬೇರೆ ಕಡೆ ಬೇರೆ ವಿಚಾರ ನಮಗೆ ಬೇಡ ಬಿಡಿ. ಬೇರೆ ಬೇರೆ ಕಡೆ ಎಲ್ಲ ಪಕ್ಕ ನಿನ್ನೆ ಅಂತೂ ಜಮಾ ಆಯಿತು, ನಿನ್ನೆ ಡೇಟಿಗೆ ಜಮಾ ಆಯಿತು, ಇವತ್ತು ಶುರು ಮಾಡ್ಕೊಂಡಿದ್ರೆ ಇವತ್ತು ಜಮಾ ಆಗುತ್ತೆ, 12 ಗಂಟೆ ಜಮಾ ಆಗುತ್ತೆ, 10 ಗಂಟೆ ಜಮಾ ಆಗುತ್ತೆ, ಬ್ಯಾಂಕ್ ವರ್ಕಿಂಗ್ ಡೇ ಇರೋದ್ರಿಂದ ಜಮಾ ಆಗುತ್ತೆ, ಈ ರೀತಿಯಾಗಿ ಹೇಳ್ತಾ ಇದ್ದಾರೆ. ಬಟ್ ಖಂಡಿತವಾಗ್ಲೂ ರಿಯಾಲಿಟಿ ಏನಪ್ಪ ಅಂದರೆ, ಮೊನ್ನೆ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಹೇಳಿದಾಗಿಂದ ಸರ್ಕಾರದಿಂದ ಯಾವುದೇ ಅಪ್ಡೇಟ್ ಬಂದಿಲ್ಲ, ಓಕೆನಾ? ಅವ್ರು ಹೇಳಿದ್ರಲ್ಲಿ ಒಂದು ಗುಡ್ ನ್ಯೂಸ್ ಇತ್ತು, ಏನಪ್ಪ ಅಂದರೆ ಹಣ ಈಗ ಆಲ್ರೆಡಿ ಟ್ರೆಜರಿಗೆ ಬಿಡುಗಡೆ ಆಗಿದೆ, ಓಕೆನಾ? ಸರ್ಕಾರದಿಂದ ಈ ಹಣ ಟ್ರೆಜರಿಗೆ ಬಿಡುಗಡೆ ಆಗಿದ್ದಂತೂ ಹೌದು, ನಿಮ್ಮೆಲ್ಲರ ಖಾತೆಗೆ ಜಮಾ ಆಗುತ್ತೆ ಅಂತ, ಓಕೆನಾ? 1 ಕೋಟಿ 20 ಲಕ್ಷ ಫಲಾನುಭವಿಗಳು ಅರ್ಜಿ ಹಾಕಿದ್ದಾರೆ. ಈ ಪ್ರತಿ ತಿಂಗಳು ಒಂದೊಂದು ಸ್ವಲ್ಪ ಜನ ಅರ್ಜಿ ಹಾಕೋಕ್ಕೆ ಅವಕಾಶ ಕೊಟ್ಟಾಗಲ್ಲ ಸ್ವಲ್ಪ ಜನ ಜಾಸ್ತಿ ಆಗ್ತಾರೆ ಅಂತ ಇಟ್ಕೊಳ್ಳೋಣ, ಓಕೆನಾ? 1 ಕೋಟಿ 20 ಲಕ್ಷ ಜನ ಫಲಾನುಭವಿಗಳು ಅರ್ಜಿಯನ್ನು ಸಲ್ಲಿಸಿದ್ದಾರೆ ಅಂದರೆ ಆ ಒಂದು ಎಷ್ಟು ಜನ ಸಲ್ಲಿಸಿದ್ದಾರೆ, ಆ ಒಂದು ಎಷ್ಟು ಮೊತ್ತ ಬೇಕಾಗುತ್ತೆ ಅದೆಲ್ಲದನ್ನು ಕೂಡ ಹಣಕಾಸು ಇಲಾಖೆಗೆ ಪ್ರಸ್ತಾವನೆಯನ್ನು ಸರ್ಕಾರ ಕಳಿಸುತ್ತೆ. ಹಣಕಾಸು ಇಲಾಖೆ ಅದನ್ನು ಅಪ್ರೂವ್ ಮಾಡಿಬಿಟ್ಟು ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಗೆ ಹಣವನ್ನು ಟ್ರಾನ್ಸ್ಫರ್ ಮಾಡುತ್ತೆ. ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯಿಂದ ಟ್ರೆಜರಿಯಿಂದ ನಿಮಗೆ ನೇರವಾಗಿ ಫಲಾನುಭವಿಗಳ ಖಾತೆಗೆ ಜಮಾ ಆಗುತ್ತೆ. ಬಟ್ ಇದು ಕೊನೆಯ ಹಂತದಲ್ಲಿರೋದಂತೂ ಸತ್ಯ, ಓಕೆನಾ? ಹಾಗಾಗಿ ಇನ್ನೂ ಬಿಡುಗಡೆ ಆಗಿಲ್ಲ, ಓಕೆನಾ? ಇದು ರಿಯಾಲಿಟಿ ಏನಪ್ಪ ಅಂದರೆ ಇನ್ನೂ 11ನೇ ಕಂತು ಬಿಡುಗಡೆ ಆಗಿಲ್ಲ. ನೀವು ಹೇಗೆ ಹೇಳ್ತೀರಾ ಸರ್, ಕೆಲವು ಕಡೆ ಬಿಡುಗಡೆ ಆಗಿರ್ಬೋದು, ನಮಗೆ ಬರದೇ ಇರ್ಬೋದು. ಕೆಲವು ವೀಕ್ಷಕರು ಕಮೆಂಟ್ ಮಾಡಿದ್ದನ್ನು ತೋರಿಸಿ ಕೆಲವು ಯೂಟ್ಯೂಬ್ ಚಾನಲ್ನಲ್ಲಿ ಹೇಳ್ತಾ ಇದ್ದಾರೆ, ಇವತ್ತು ನಮಗೆ ಜಮಾ ಆಗಿದೆ, 11ನೇ ಕಂತು ಜಮಾ ಆಗಿದೆ ಅನ್ನೋ ಕಮೆಂಟನ್ನು ತೋರಿಸಿ ಅವ್ರು ಹೇಳ್ತಾ ಇದ್ದಾರಲ್ಲ ಅಂತ ಹೇಳಿ ನೀವು ಕೇಳ್ಬೋದು. ಯಾರಿಗೆ ಬಾಕಿ ಕಂತು ಬಂದಿರ್ಬೋದು ಅಥವಾ 2000 ಬಂತು ಅನ್ನೋದನ್ನು ಕಮೆಂಟ್ ತೋರಿಸ್ತಾ ಇದ್ದಾರೆ, ಓಕೆನಾ? ಬಟ್ ಒಂದು ಸರಿ 11ನೇ ಕಂತು ಬಿಡುಗಡೆ ಆದರೆ 10ರಿಂದ 15 ಲಕ್ಷ ಜನರಿಗೆ ಒಂದೇ ದಿನಕ್ಕೆ ಬಿಡುಗಡೆ ಆಗುತ್ತೆ. ಆವಾಗ ನಿಮಗೆ ಒಂದಲ್ಲ 50ಅಲ್ಲ 100ಕ್ಕೂ ಹೆಚ್ಚು ಕಮೆಂಟ್ಗಳು ಬರ್ತಾ ಹೋಗುತ್ತೆ, ಓಕೆನಾ? ಅದೆಲ್ಲರಿಗೂ ಗೊತ್ತಾಗುತ್ತೆ, ಪಬ್ಲಿಕ್ಸಿಗೂ ಗೊತ್ತಾಗುತ್ತೆ, ಹೌದು ಸರ್ ಬಿಡುಗಡೆ ಆಗಿದೆ ಅಂತ ನಮಗೆ ಅವ್ರು ಕಮೆಂಟ್ ಮಾಡಿ ತಿಳಿಸ್ತಾ ಇರ್ತಾರೆ, ಓಕೆನಾ? ಈಗ ಮೊನ್ನೆ ಆಹಾರ ವೆಬ್ಸೈಟಿಂದು ಹಾಗೆ ಆಯಿತು, DBT status ಅಂತ ಅಪ್ಡೇಟ್ ಆಗಿದೆ ನೋಡಿ ಸರ್ ಅಂತ ನಮ್ಮ ಒಬ್ಬರು ವೀಕ್ಷಕರು ಅಮಿತ್ ಬಾಯ್ ಅಂತ ಹೇಳಿ ಅವರೇ ಕಮೆಂಟ್ ಮಾಡಿ ತಿಳಿಸಿದ್ರು. ನಾನು ಆಮೇಲೆ ವೀಡಿಯೋ ಮಾಡಿದೆ. ಈ ರೀತಿಯಾಗಿ ಜನಸಾಮಾನ್ಯರಿಗೆ ಗೊತ್ತಾಗ್ಬಿಡುತ್ತೆ ಇದು ಬಿಡುಗಡೆ ಆಗಿದೆ ಸರ್, ಹೌದು ಸಾಕಷ್ಟು ಜನ ಕಮೆಂಟ್ ಮಾಡ್ತಾ ಇದ್ದಾರೆ ಅಂತ. ನಾವು ಅದನ್ನು ಬಿಡುಗಡೆ ಆಗದೇ ಇರೋದನ್ನು ಬಿಡುಗಡೆ ಆಗಿದೆ ಇವತ್ತು ಬರುತ್ತೆ 10 ಗಂಟೆಗೆ 11 ಗಂಟೆಗೆ ಅಂದರೆ ಯಾರು ಕೂಡ ನಂಬಲ್ಲ, ಇದೇ ಸತ್ಯ. ಓಕೆನಾ? ಈಗ ಇನ್ನೊಂದು ಕೇಂದ್ರ ಸರ್ಕಾರದ ಒಂದು ಯೋಜನೆ ಬಗ್ಗೆ ಮಾಹಿತಿಯನ್ನು ಕೊಡ್ತಾ ಇದ್ದೇನೆ. ನೀವು ಸ್ಕ್ರೀನಲ್ಲಿ ನೋಡ್ತಾ ಇರ್ಬೋದು, ಪ್ರಧಾನ ಮಂತ್ರಿ ಫಸಲ್ ಬಿಮಾ ಯೋಜನೆ ಅಂತ. ನೀವು ಹೇಗೆ ನಿಮ್ಮ ಒಂದು ಲೈಫ್ಗೆ ಇನ್ಶೂರೆನ್ಸ್ ಮಾಡ್ತೀರಾ, ನಿಮ್ಮ ವೆಹಿಕಲಿಗೆ ಇನ್ಶೂರೆನ್ಸ್ ಮಾಡ್ತೀರಾ, ಅದೇ ರೀತಿ ನಿಮ್ಮ ಬೆಳೆಗೆ ಕೂಡ ನೀವು ಇನ್ಶೂರೆನ್ಸನ್ನು ಮಾಡಿಸ್ಬೋದು. ಈ ಇನ್ಶೂರೆನ್ಸನ್ನು ನಿಮ್ಮ ಪ್ರತಿ ಎಕರೆಗೆ 2590 ರೂಪಾಯಿ ಆಗುತ್ತೆ, ಪ್ರತಿ ಹೆಕ್ಟೇರಿಗೆ 6400 ರೂಪಾಯಿ ಆಗುತ್ತೆ. ಅದೇ ನಿಮಗೆ ಕರಿಮೆಣಸು ಆದರೆ ಪ್ರತಿ ಹೆಕ್ಟೇರ್ಗೆ 3550 ರೂಪಾಯಿ ಆಗುತ್ತೆ, ಪ್ರತಿ ಎಕರೆಗೆ 922 ರೂಪಾಯಿ ಆಗುತ್ತೆ. ಈ ಒಂದು ಯೋಜನೆಗೆ ಅರ್ಜಿ ಸಲ್ಲಿಸಲಿಕ್ಕೆ ಕೊನೆ ದಿನಾಂಕ ಬಂದ್ಬಿಟ್ಟು 30/7/2024, ಅಂದರೆ ಇದೇ ಜುಲೈ ಲಾಸ್ಟು ನಿಮಗೆ ಅರ್ಜಿ ಸಲ್ಲಿಸಲಿಕ್ಕೆ 31 ಜುಲೈ ಲಾಸ್ಟು. ಅಷ್ಟರೊಳಗೆ ಯಾರ್ಯಾರು ನೀವು ಫಸಲ್ ಬಿಮಾ ಯೋಜನೆ ಅಡಿ ಅರ್ಜಿ ಸಲ್ಲಿಸಬೇಕು ಆದಷ್ಟು ಬೇಗ ಅರ್ಜಿಯನ್ನು ಸಲ್ಲಿಸಿ ಅಂತ ಹೇಳ್ತಾ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಪ್ರತಿಯೊಬ್ಬರು ವಿಡಿಯೋಕ್ಕೊಂದು ಲೈಕ್ ಮಾಡಿ, ಹೊಸದಾಗಿ ಚಾನಲ್ ನೋಡ್ತಿದ್ದೀರಾ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿ ಉಪಯುಕ್ತ ಮಾಹಿತಿ ನಿಮಗೆ ಸಿಗ್ತಾನೆ ಇರುತ್ತೆ. ನನ್ನದೇ ಇನ್ನೊಂದು ಚಾನಲ್ ಇದೆ, Dushyanth ಟ್ರೆಂಡಿಂಗ್ ಇನ್ಫೋ ಅಂತ, ಅದಕ್ಕೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪ್ರತಿಯೊಬ್ಬರು ಸಬ್ಸ್ಕ್ರೈಬ್ ಮಾಡಿ, ನೀವು ಕಮೆಂಟ್ ಮಾಡಿ, ಸರ್ ಮಾಡಿದ್ದೀವಿ ಸಬ್ಸ್ಕ್ರೈಬ್ ಅಂತ. ಎಲ್ರಿಗೂ ಧನ್ಯವಾದ.